Rahul Gandhi ಗದ್ದುಗೆಗೆ ಬ್ರಹ್ಮಾಸ್ತ್ರ ಸಿದ್ಧ, ಸಿದ್ದರಾಮಯ್ಯ ಅಸ್ತ್ರಕ್ಕೆ ರಾಹುಲ್ ಈಗ ಬಹುಪರಾಕ್ ಹೇಳಿದ್ದಾರೆ. ರಾಷ್ಟ್ರ ಮಟ್ಟದಲ್ಲಿ ಅಹಿಂದ ಸಂಘಟನೆಗೆ ಒತ್ತು ನೀಡಿದ್ದಾರೆ. ಅಹಿಂದ ಸಿದ್ಧಾಂತದಿಂದಲೇ ರಾಹುಲ್ಗೆ ಅಧಿಕಾರ ಸಿಕ್ಕಿದೆಯಾ ಎಂಬ ಪ್ರಶ್ನೆ ಮೂಡಿದೆ. ರಾಹುಲ್ ಗಾಂಧಿಯ ಸಿದ್ದು ವ್ಯೂಹ ಹೇಗಿದೆ ಎಂಬ ಪ್ರಶ್ನೆ ಮೂಡಿರುವಂತದ್ದು. ಅಹಿಂದ ಅಸ್ತ್ರವೇ ರಾಹುಲ್ಗೆ ಬೆನ್ನೆಲುಬಾಗುತ್ತಾ ಎಂಬ ಪ್ರಶ್ನೆ ಮೂಡಿದೆ. ಇನ್ನು rahul gandhi ಗದ್ದುಗೆಗೆ ಬ್ರಹ್ಮಾಸ್ತ್ರ ಸಿದ್ಧ ಎಂಬ ಪ್ರಶ್ನೆ ಮೂಡಿರುವಂತದ್ದು. ಸಿದ್ದರಾಮಯ್ಯ ಅಸ್ತ್ರಕ್ಕೆ ಈಗ ರಾಹುಲ್ ಬಹುಪರಾಕ್ ಹೇಳಿದ್ದಾರೆ. ರಾಷ್ಟ್ರ ಮಟ್ಟದಲ್ಲಿ ಅಹಿಂದ ಸಂಘಟನೆಗೆ ಒತ್ತು ನೀಡಿದ್ದಾರೆ. ಅದೇ ರೀತಿಯಾಗಿ ಅಹಿಂದ ಸಿದ್ಧಾಂತದಿಂದಲೇ rahul gandhi ಅಧಿಕಾರ ಬಿಟ್ಟುಕೊಟ್ರ ಎಂಬ ಪ್ರಶ್ನೆ ಇಲ್ಲಿ ಮೂಡಿರುವಂತದ್ದು. ಇನ್ನು ರಾಹುಲ್ ಗಾಂಧಿಯ ಸಿದ್ದು ವ್ಯೂಹ ಹೇಗಿದೆ ಎಂಬ ಪ್ರಶ್ನೆ ಎದ್ದಿದೆ. ಅಹಿಂದ ಅಸ್ತ್ರವೇ ರಾಹುಲ್ಗೆ ಇಲ್ಲಿ ಬೆನ್ನೆಲುಬಾಗುತ್ತಾ ಎಂಬ ಪ್ರಶ್ನೆ ಇಲ್ಲಿ ಮೂಡಿರುವಂತದ್ದು. ಇನ್ನು ಭಾರತದ ಭವಿಷ್ಯವನ್ನ ಹೊರಗಿಡುವಿಕೆಯ ಮೇಲೆ ನಿರ್ಮಿಸಲಾಗುವುದಿಲ್ಲ, ಬದಲಿಗೆ ದೀನ ದಲಿತರ ಘನತೆ, ಅವಕಾಶ ಮತ್ತು ಹಕ್ಕು ಸ್ವಾಮ್ಯದ ಮೇಲೆ ನಿರ್ಮಿಸಬಹುದು ಅಂತ ಹೇಳಿ ಸಿದ್ದರಾಮಯ್ಯನವರು ಕೂಡ ಪ್ರತಿಪಾದಿಸಿದ್ರು. ಇನ್ನು ಮಂಗಳವಾರ ಅಹಿಂದ ಮತ ಬ್ಯಾಂಕ್ ಅಲ್ಲ, ಬದಲಾಗಿ ಭಾರತದ ಆತ್ಮಸಾಕ್ಷಿಯ ಧ್ವನಿಯಾಗಿ ಅಂತ ಒತ್ತಿ ಹೇಳಿದ್ರು. ಭಾರತದ ಭವಿಷ್ಯವನ್ನ ನಿರ್ಮಿಸಲಾಗುವುದಿಲ್ಲ, ಬದಲಿಗೆ ದೀನದಲಿತರ ಘನತೆ, ಅವಕಾಶ ಮತ್ತು ಹಕ್ಕು ಸ್ವಾಮ್ಯದ ಮೇಲೆ ನಿರ್ಮಿಸಬಹುದು ಅಂತ ಸಿದ್ದರಾಮಯ್ಯ ಭಾಷಣವನ್ನ ಮಾತನಾಡುವಾಗ ಹೇಳಿದ್ರು. ಅಹಿಂದ ಎಂಬುದು ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗಗಳು ಮತ್ತು ದಲಿತರ ಕನ್ನಡ ಸಂಕ್ಷಿಪ್ತವಾದ ರೂಪವಾಗಿದೆ. ಎರಡು ದಿನಗಳ ಎಐಸಿಸಿ ಒಬಿಸಿ ಸಲಹಾ ಮಂಡಳಿ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಸಿಎಂ, ಭಾರತದ ಭವಿಷ್ಯವು ಹಿಂದುಳಿದ ಸಮುದಾಯಗಳ ಸೇರ್ಪಡೆಯಾಗಿದೆ. ಅದೇ ರೀತಿಯಾಗಿ ಘನತೆ ಮತ್ತು ಸಬಲೀಕರಣದ ಮೇಲೆ ಸ್ಥಾಪನೆ ಆಗಬೇಕು ಅಂತ ಹೇಳಿ ಒತ್ತಿ ಹೇಳಿದ್ರು. rahul gandhi ಗದ್ದುಗೆಗೆ ಈಗ ಬ್ರಹ್ಮಾಸ್ತ್ರ ಸಿದ್ಧವಾಗಿದೆ. ಅಹಿಂದ ಅಸ್ತ್ರವೇ ರಾಹುಲ್ಗೆ ಇಲ್ಲಿ ಬೆನ್ನಲ್ ಬೆನ್ನೆಲುಬಾಗುತ್ತಾ ಎಂಬ ಪ್ರಶ್ನೆ ಮೂಡಿರುವಂತದ್ದು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಶಿಕ್ಷಣ ಚಳವಳಿ ಸಂಘಟನೆ ಎಂಬ ಮಂತ್ರವನ್ನ ಪಠಿಸುವ ಮೂಲಕ ಅವರು ಮಂಡಳಿಯು ಕೂಡ ಗುರುತಿನ ರಾಜಕೀಯವನ್ನ ಮೀರಿ ದಮನಿತರಲ್ಲಿ ಒಗ್ಗಟ್ಟನ್ನ ಬೆಳೆಸಬೇಕು ಅಂತ ಹೇಳಿ ಒತ್ತಾಯಿಸಿದ್ರು. ಪ್ರಮುಖ ಸಾಂಸ್ಥಿಕ ಕಾರ್ಯವಿಧಾನವಾಗಿ ಎಐಸಿಸಿ ಒಬಿಸಿ ಸಲಹಾ ಮಂಡಳಿಯ ಪಾತ್ರವನ್ನ ಎತ್ತಿ ತೋರಿಸಿದ ಮುಖ್ಯಮಂತ್ರಿ, ಜಾತಿ ಜನಗಣತಿಯನ್ನ ರಾಜಕೀಯ ಚರ್ಚೆಯಿಂದ ಸಾಂವಿಧಾನಿಕ ಅಗತ್ಯವಾಗಿ ಪರಿವರ್ತಿಸುವ ಜವಾಬ್ದಾರಿಯನ್ನ ಕೂಡ ಒತ್ತಿ ಹೇಳಿದ್ರು.
ಇನ್ನು ಅದೇ ರೀತಿಯಾಗಿ ಮೂರು ನಿರ್ಣಯಗಳು ಏನು ಅನ್ನೋದನ್ನ ನೋಡೋದಾದ್ರೆ, ರಾಷ್ಟ್ರದಲ್ಲಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಹಾಗೆ ಉದ್ಯೋಗ, ರಾಜಕೀಯ ಸ್ಥಿತಿಗತಿ ಬಗ್ಗೆ ಸಂಪೂರ್ಣವಾಗಿ ಗಣತಿ ಆಗ್ಬೇಕು. ಹಿಂದುಳಿದ ವರ್ಗಗಳಿಗೆ ಶೈಕ್ಷಣಿಕ ಸೇವೆ ಹಾಗೂ ರಾಜಕೀಯ ವಿಷಯದಲ್ಲಿ ಶೇಕಡಾ ಐವತ್ತು ಪರ್ಸೆಂಟ್ ಮೀಸಲಾತಿಯನ್ನ ನೀಡಬೇಕು. ಖಾಸಗಿ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಆರ್ಟಿಕಲ್ ಹದಿನೈದು ಐದರ ಪ್ರಕಾರ ಮೀಸಲಾತಿಯನ್ನ ನೀಡಬೇಕಾಗುತ್ತೆ. ಹಿಂದುಳಿದ ವರ್ಗಗಳಿಗೆ ಶೈಕ್ಷಣಿಕ ಹಾಗೆ ಸೇವೆ ಹಾಗೂ ರಾಜಕೀಯ ವಿಷಯದಲ್ಲಿ ಶೇಕಡಾ ಐವತ್ತು ಪರ್ಸೆಂಟ್ ಮೀಸಲಾತಿಯನ್ನ ನೀಡಬೇಕಾಗುತ್ತೆ. ಇನ್ನು ಖಾಸಗಿ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಆರ್ಟಿಕಲ್ ಹದಿನೈದರ ಪ್ರಕಾರ ಮೀಸಲಾತಿಯನ್ನ ನೀಡಬೇಕು. ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಲೋಕಸಭೆ ಚುನಾವಣೆ ಮೇಲೆ ಕಣ್ಣಿಟ್ಟಿದೆ. ಟಾರ್ಗೆಟ್ ಬಿಜೆಪಿ, ಕಾಂಗ್ರೆಸ್ ಅಹಿಂದ ಅಸ್ತ್ರ. ಇಲ್ಲಿ ಬಿಜೆಪಿನೇ ಟಾರ್ಗೆಟ್, ಅಹಿಂದ ಅಸ್ತ್ರವೇ ಕಾಂಗ್ರೆಸ್ ಅನ್ನೋ ರೀತಿಯಾಗಿದೆ. ಅಹಿಂದ ರಾಮಯ್ಯ ನೇತೃತ್ವದ ರಣತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಏನಿದು ಒಬಿಸಿ ಪ್ಲಾನ್ ಎಂಬ ಪ್ರಶ್ನೆ ಮೂಡಿರುವಂತದ್ದು. ಹೇಗಿರುತ್ತೆ ಹೋರಾಟ? ಅಹಿಂದ ಮತ ಬ್ಯಾಂಕ್ ಅನ್ನ ಸೆಳೆಯಲು ರಣತಂತ್ರವನ್ನ ರೂಪಿಸಿದ್ರ ಎಂಬ ಪ್ರಶ್ನೆ ಇಲ್ಲಿ ಎದ್ದಿದೆ. ಏನಿದು ಒಬಿಸಿ ಪ್ಲಾನ್? ಹೇಗಿರುತ್ತೆ ಹೋರಾಟ? ಅಹಿಂದ ಮತ ಬ್ಯಾಂಕ್ ಅನ್ನ ಸೆಳೆಯಲು ರಣತಂತ್ರವನ್ನ ರೂಪಿಸಿದ್ರ ಎಂಬ ಪ್ರಶ್ನೆ ಇಲ್ಲಿ ಎದ್ದಿದೆ. ಇನ್ನು ಕಾಂಗ್ರೆಸ್ ಟಾರ್ಗೆಟ್ ಏನು? ಕಾಂಗ್ರೆಸ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಲೋಕಸಭೆ ಚುನಾವಣೆ ಮೇಲೆ ಕಾಂಗ್ರೆಸ್ ಕಣ್ ಇಟ್ಟಿದೆ. ಟಾರ್ಗೆಟ್ ಬಿಜೆಪಿ ಆಗಿದೆ. ಕಾಂಗ್ರೆಸ್ ಅಹಿಂದ ಅಸ್ತ್ರವನ್ನ ರೂಪಿಸ್ತಾ ಇದೆ. ಅಹಿಂದ ರಾಮಯ್ಯ ನೇತೃತ್ವದ ರಣತಂತ್ರ ಮಾಡ್ತಾ ಇದೆ. ಏನಿದು ಒಬಿಸಿ ಪ್ಲಾನ್ ಎಂಬ ಪ್ರಶ್ನೆ ಮೂಡಿರುವಂತದ್ದು. ಹೇಗಿರುತ್ತೆ ಹೋರಾಟ? ಅಹಿಂದ ಮತ ಬ್ಯಾಂಕ್ ಅನ್ನ ಸೆಳೆಯಲು ಇಲ್ಲಿ ಕಾಂಗ್ರೆಸ್ ಏನಾದರೂ ರಣತಂತ್ರವನ್ನ ರೂಪಿಸ್ತಾ ಎಂಬ ಪ್ರಶ್ನೆ ಮೂಡಿರುವಂತದ್ದು. ಏನಿದು ಒಬಿಸಿ ಪ್ಲಾನ್? ಒಬಿಸಿ ಪ್ಲಾನ್ ಏನು ಇದು? ಅಹಿಂದ ಮತ ಬ್ಯಾಂಕ್ ಅನ್ನ ಸೆಳೆಯಲು ಇಲ್ಲಿ ಕಾಂಗ್ರೆಸ್ ಸರ್ಕಾರ ಈಗಿಂದನೇ ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಎಲೆಕ್ಷನ್ಗೆ ಪ್ರಿಪರೇಷನ್ ಅನ್ನ ಮಾಡ್ಕೊಳ್ತಾ ಇದ್ದಾರೆ. ಕಾಂಗ್ರೆಸ್ ಟಾರ್ಗೆಟ್ ಎರಡ್ ಸಾವಿರದ ಇಪ್ಪತ್ತೊಂಬತ್ತು. ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಚುನಾವಣೆ ಮೇಲೆ ಕಣ್ಣಿಟ್ಟಿರುವ ಕಾಂಗ್ರೆಸ್ ಶೇಕಡ ಎಪ್ಪತ್ತೈದರಷ್ಟು ಮೀಸಲಾತಿ ಪ್ರಮಾಣ ಹೆಚ್ಚಳ ಮಾಡುವ ನಿರ್ಣಯವನ್ನ ಮಾಡಿದ್ದಾರೆ. ಅಹಿಂದ ವರ್ಗಗಳ ಮತ ಬ್ಯಾಂಕ್ ಅನ್ನ ಸೆಳೆಯಲು ರಣತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಅಹಿಂದ ರಾಮಯ್ಯ ಎಂದೇ ಕರೆಸಿಕೊಳ್ಳುವ ಸಿದ್ದರಾಮಯ್ಯ ಅಧ್ಯಕ್ಷತೆ.
ಈ ಮೂಲಕ ರಾಷ್ಟ್ರವ್ಯಾಪಿ ಕರ್ನಾಟಕ ಮಾಡೆಲ್ ಪ್ಲಾನ್ ಕೂಡ ರೆಡಿಯಾಗಿದೆ. ಅದೇ ರೀತಿಯಾಗಿ ಮೊದಲ ಸಭೆಯಲ್ಲಿ ಪ್ರಮುಖವಾಗಿ ಮೂರು ನಿರ್ಣಯವನ್ನ ಕೈಗೊಳ್ಳಲಾಗುತ್ತೆ. ಅಹಿಂದಕ್ಕೆ ಅಧಿಕಾರ, ಗೌರವ, ಅವಕಾಶವನ್ನ ನೀಡುವ ನಿರ್ಧಾರ. ಖಾಸಗಿ ಸಂಸ್ಥೆಗಳಲ್ಲೂ ಅಹಿಂದ ಮೀಸಲಾತಿ ಹೋರಾಟವನ್ನ ಮಾಡ್ತಾ ಇದೆ. ಆರ್ಎಸ್ಎಸ್ ಬಿಜೆಪಿ ಮೀಸಲಾತಿ ವಿರುದ್ಧ ಇವೆ ಅಂತ ಬಿಂಬಿಸಬಹುದು ಅಂತ ಹೇಳಿ ತಿಳಿಸಬಹುದು. ಅಹಿಂದ ರಾಮಯ್ಯ ಎಂದೇ ಕರೆಸಿಕೊಳ್ಳುವ ಸಿದ್ದರಾಮಯ್ಯ ಅಧ್ಯಕ್ಷತೆ ಈ ಮೂಲಕ ರಾಷ್ಟ್ರವ್ಯಾಪಿ ಕರ್ನಾಟಕ ಮಾಡೆಲ್ ಪ್ಲಾನ್ ಕೂಡ ಆಗಿದೆ. ಇನ್ನು ಮೊದಲ ಸಭೆಯಲ್ಲಿ ಪ್ರಮುಖವಾಗಿ ಮೂರು ನಿರ್ಣಯವನ್ನ ಕೈಗೊಳ್ಳಲಾಗಿದೆ. ಅಹಿಂದ ನಿರ್ಧಾರ, ಅಹಿಂದಕ್ಕೆ ಅಧಿಕಾರ, ಗೌರವ, ಅವಕಾಶವನ್ನ ನೀಡುವ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಇನ್ನು ಖಾಸಗಿ ಸಂಸ್ಥೆಗಳಲ್ಲೂ ಅಹಿಂದ ಮೀಸಲಾತಿ ಹೋರಾಟವನ್ನ ಮಾಡಿದ್ದಾರೆ. ಆರ್ಎಸ್ಎಸ್ ಬಿಜೆಪಿ ಮೀಸಲಾತಿ ವಿರುದ್ಧ ಇವೆ ಅಂತ ಹೇಳಿ ಬಿಂಬಿಸಬಹುದು. ಇನ್ನು ಅಹಿಂದ ರಾಮಯ್ಯ ಎಂದೇ ಸಿದ್ದರಾಮಯ್ಯ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿದ್ದಾರೆ. ಹಿಂದುಳಿದ ವರ್ಗಗಳ ಧ್ವನಿಗಳು ನೀತಿ ನಿರ್ಧಾರಗಳನ್ನ ರೂಪಿಸುವುದು ಮಂಡಳಿಯ ಖಚಿತಪಡಿಸಿಕೊಳ್ಬೇಕು. ಇದೇ ಅಹಿಂದ ಸರ್ಕಾರ ಆಗಿರುವಂತದ್ದು. ಯುವ ಜನತೆ ಬೌದ್ಧಿಕ ಬಂಡವಾಳ ಮತ್ತು ತಳಮಟ್ಟದ ಶಕ್ತಿಯನ್ನ ಸಜ್ಜುಗೊ ಸಜ್ಜುಗೊಳಿಸುವ ಮೂಲಕ ಈ ಸಮುದಾಯದೊಳಗಿನ ನಾಯಕತ್ವವನ್ನ ಬೆಳೆಸಬೇಕು ಅಂತ ಹೇಳಿ ಸಿದ್ದರಾಮಯ್ಯ ಹೇಳಿದ್ರು. ಸಮಾಜವನ್ನ ಧ್ರುವೀಕರಿಸಲು ಮತ್ತು ಒಬಿಸಿಗಳನ್ನ ಕೇವಲ ಸಂಕೇತಗಳಾಗಿ ಕಡಿಮೆ ಮಾಡಲು ಬಿಜೆಪಿ ಹಾಗೂ ಪರಿವಾರ ಜಾತಿ ವಿಭಜನೆಗಳನ್ನ ಬಳಸಿಕೊಳ್ತಾ ಇದೆ.